ವೀಕ್ಷಕರೇ, ಘಾಟಿ ಸುಬ್ರಹ್ಮಣ್ಯ ಬಂದಿದ್ದೆ. ನೋಡಿ ವೀಕ್ಷಕರೇ, ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿದೆ. ಅದರ ಸುತ್ತಮುತ್ತ ಬರೀ ಬೆಟ್ಟ ಗುಡ್ಡಗಳಿದೆ. ನೋಡಿ, ಕಾಣ್ತಾ ಇದೆಯಲ್ಲ ವೀಕ್ಷಕರೇ, ಬೆಟ್ಟ ಗುಡ್ಡಗಳು, ಗಿಡ ಮರಗಳು ಎಷ್ಟು ಅದ್ಭುತವಾಗಿದೆ ನೋಡಿ ಅಲ್ವಾ? ಘಾಟಿ ಸುಬ್ರಹ್ಮಣ್ಯ ಅಂತಂದರೆ ಭಾಳ ಸುಬ್ರಹ್ಮಣ್ಯ ಪ್ರತಿಷ್ಠಾಪನೆ ಆಗಿರುವಂಥ ಸ್ಥಳ, ಉದಯವಾದಂಥ ಸ್ಥಳ ಘಾಟಿ ಸುಬ್ರಹ್ಮಣ್ಯ. ನೋಡಿ ವೀಕ್ಷಕರೇ, ಬೆಟ್ಟ ಗುಡ್ಡ ಎಲ್ಲ ಯಾವ ರೀತಿ ಕಾಣ್ತಾ ಇದೆ ನೋಡಿ. ಅಲ್ಲಿ ಸೇತುವೆ ಕೂಡ ಕಾಣ್ತಿದೆ. ಅಲ್ಲೊಂದು ಕೊಲ್ಲಿ ನಾಲೆ ಥರ ಹೋಗಿದೆ. ಎಲ್ಲ ಬೆಟ್ಟ ಗುಡ್ಡಗಳಿಂದ ಹರಿದು ಬಂದ ನೀರೆಲ್ಲ ಹೋಗಿದೆ ಅಲ್ಲಿ. ನೋಡಿ, ಆ ಜಾಗದಲ್ಲಿ ಇದು ಕಟ್ಟಿ ಸೇತುವೆ ಕಟ್ಟಿದ್ದಾರೆ ನೋಡಿ. ಬಸ್ಗಳೆಲ್ಲ ಆ ಕಡೆ ಹೋಗೋದಕ್ಕೆ, ಆಟೋ ವೆಹಿಕಲ್ಸು ಎಲ್ಲ ಫುಲ್ ಹೋಗೋದಕ್ಕೆ ಎಲ್ಲ ಇದು ಮಾಡಿದ್ದಾರೆ ನೋಡಿ. ಈ ಸೈಡು ಒಂದು ಲೇಔಟ್ ಮಾಡ್ತಾ ಇದ್ದಾರೆ ನೋಡಿ, ಅಲ್ಲಿ ಲೇಔಟ್ ಮಾಡ್ತಿದ್ದಾರೆ. ಕಾಣ್ತಾ ಇದೆ ಅಲ್ಲ ವೀಕ್ಷಕರೇ, ಎಷ್ಟು ಪರಿಸರ ನೋಡಿ, ಎಷ್ಟು ಅದ್ಭುತವಾಗಿದೆ ನೋಡಿ. ಇಲ್ಲಿ ಬಂಡೆ ಕಲ್ಲುಗಳೆಲ್ಲ ಇದೆ. ಇದರಿಂದನೇ ಸೈಜು ಚಪ್ಪಡಿ ಎಲ್ಲ ದೇವಸ್ಥಾನಕ್ಕೆ ಎಲ್ಲ ಮಾಡ್ತಿದ್ದಾರೆ. ಆಮೇಲೆ ಈ ಘಾಟಿ ಸುಬ್ರಹ್ಮಣ್ಯದಲ್ಲಿ ಏನು ಮಾಡ್ತಾಯಿದೆ ಅಂತ ಅಂದರೆ, ದೇವಸ್ಥಾನ ಸ್ವಲ್ಪ ಹಳೇದಾಗಿರೋದ್ರಿಂದ ಆ ದೇವಸ್ಥಾನದ ಮೇಲ್ಗಡೆ ಸಿಮೆಂಟನ್ನೆಲ್ಲ ತೆಗೆದು ಹೊಸದಾಗಿ ಸಿಮೆಂಟನ್ನು ಹಾಕಿ ದೇವರ, ನಮ್ಮ ಹಿಂದೂ ಸಂಸ್ಕೃತಿನಲ್ಲಿ ಎಷ್ಟು ದೇವರುಗಳಿದ್ದಾರೆ ಆ ದೇವರುಗಳ ಚಿತ್ರವನ್ನು ಚಿತ್ರೀಕರಿಸೋದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ ವೀಕ್ಷಕರೇ. ನೋಡಿ, ಇದೆಲ್ಲ ಘಾಟಿ ಸುಬ್ರಹ್ಮಣ್ಯ ಪರಿಸರ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಸುತ್ತ ಬೆಟ್ಟ, ಮಧ್ಯದಲ್ಲಿ ದೇವರು ನೆಲೆಸಿದ್ದಾರೆ ಸುಬ್ರಹ್ಮಣ್ಯ ಸ್ವಾಮಿಗಳು. ಇಲ್ಲಿ ಸರ್ಪದೋಷ, ಏನೇ ದೋಷ ಇದ್ರೂ ಕೂಡ ಕೆಲವರು ಮದುವೆ ಆಗದೇ ಇರೋರಿಗೆ, ಮಕ್ಕಳಾಗ್ದೇ ಇರೋರಿಗೆ ಪ್ರತಿಯೊಂದಕ್ಕೂ ಇಲ್ಲಿ ದೋಷ ಪರಿಹಾರ ಮಾಡಿಕೊಂಡ್ರೆ ಅವರು ಒಂದು ಮಾನವರಾಗಿ ಇರೋದಕ್ಕೆ ಒಂದು ಅನುಕೂಲ ಆಗ್ತದೆ. ಒಟ್ಟಿನಲ್ಲಿ ಘಾಟಿ ಸುಬ್ರಹ್ಮಣ್ಯ ಒಂದು ಬಂದು ನೋಡಿ ದಯವಿಟ್ಟು. ಈ ದೇವರ ಸ್ಥಳವನ್ನು ನೀವು ನೋಡಿದ್ರೆ ಶಾಕ್ ಆಗ್ತೀರ. ಸುತ್ತ ಬೆಟ್ಟ, ಮಧ್ಯದಲ್ಲಿ ಇರುವಂಥ ದೇವಸ್ಥಾನ ಎಲ್ಲ ಇದೆ ವೀಕ್ಷಕರೇ. ನೋಡಿ, ಅದ್ಭುತವಾಗಿದೆ ಎಲ್ಲ. ಸೇತುವೆ ಎಲ್ಲ ಕಾಣ್ತಿದೆ. ಬಂಡೆ ನೋಡಿ ವೀಕ್ಷಕರೇ, ಎಷ್ಟು ದೊಡ್ಡದಾಗಿದೆ ನೋಡಿ. ಅಲ್ಲಿ ಕುರಿಗಳು ಮೇಯ್ತಾ ಇದ್ದಾವೆ, ಕಾಣ್ತಾ ಇದೆ ಅಲ್ಲ ವೀಕ್ಷಕರೇ, ಕುರಿಗಳೆಲ್ಲ ಮೇಯ್ತಾ ಇದೆ. ಬೆಟ್ಟ ಗುಡ್ಡ ಬಂಡೆ ಸುತ್ತ ಇದ್ದು ಮಧ್ಯ ಹಳ್ಳದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗಳು, ಘಾಟಿ ಸುಬ್ರಹ್ಮಣ್ಯ ಸ್ವಾಮಿಗಳು ಪ್ರತಿಷ್ಠಾಪನೆ ಆಗಿದ್ದಾರೆ.
ದಯವಿಟ್ಟು ಈ ಸುಂದರವಾದಂಥ ಸ್ಥಳ, ಭಕ್ತಿ ಇರುವ ದೇವರು, ನಂಬಿಕೆ ಇರುವ ದೇವರು, ಈ ಜಾಗಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಕ್ತಾದಿಗಳು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕಳಕಳಿಯ ಮನವಿ. Explore with Prem 888 YouTube ಚಾನಲ್ನ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.